ನಮಸ್ತೆ. ಹೆಂಗೋ ಈಗ ಎಲ್ಲಿಯ ಗುವಾಹಟಿ ಏರ್ಪೋರ್ಟಿಲಿ ಇದ್ದೆಯ. ಈಗ ಎಂತ ಅಂತ ಗೊತ್ತಿಲ್ಲ. ಇನ್ನೆಂಗೋ ವಿಮಾನ ಹತ್ತೆ ಸುಮಾರು ಹೊತ್ತಿದ್ದು. ಅಷ್ಟೊತ್ತಿಗೆ ತಲೆ ಸೆಳಿತು ಹೇಳಿ ಹೇಳ್ತಿದ್ದೆವು. ನಿಂಗೆ ಅಲ್ಲಿ ಕಾಪಿ ಇದ್ದಿತ್ತ, ಕ್ಯಾಪಚಿನೋ, ಕೆಫೆ ಕ್ಯಾಪಚಿನೋ ಅಂತ ಒಂದಿದ್ದು. ನಿಂಗೆ ಕಾಪಿ ಕುಡಿಯೋಕ್ಕೆ ಬನ್ನಿ, ಹಿಂಗೋ ಇಲ್ಲೇ ಕುಡ್ತೆ ಗೊತ್ತಿದ್ದೆ. ಹೆಂಗೋ ಒಂದು ಸಣ್ಣ ಗ್ಲಾಸ್ ಕಾಪಿಗೆ ಒಂದು 200, 300, 200, 250 ರೂಪಾಯಿ ಕೋಳಿಗೆ ಇಷ್ಟಿದ್ದೆಯಾ. ಹಾಗೆ ನಾನು ಹೇಳಿ, ನಿಂಗೆ ಬೇಕು ಕಾಪಿ ಕುಡಿಯೋದಕ್ಕೆ ಬನ್ನಿ, ತಲೆ ಸೆಳೆಯೋದಕ್ಕೆ ಕೋಳಿ. ಹಾಗೆ ಇವು ಹೋದವ, ಅವು ತಲೆ ಸೆಳಿತ್ತೊಳಿ ಹೋದವ. ಅಲ್ಲಿ ಕ್ಯಾಪೆಚಿನೋ ಅಂತ ಇದ್ದತ್ತಲ್ಲ, ಎಂತ ಕೆಫೆ ಕ್ಯಾಪೆಚಿನೋ. ಹಾಗೆ ಹೋದವ ಅಲ್ಲಿಗೆ. ಅಲ್ಲಿಗೆ ಹೋದಪ್ಪಾಗ ದೊಡ್ಡದ ಸಣ್ಣದ ಮಧ್ಯದೊಳೆಲ್ಲ ಕೇಳಿದವಡ. ಹಾಗೆ ಸಣ್ಣದವ್ರು ಬರೀ ಕಮ್ಮಿ ಅಪ್ಪದು ಬೇಡ ಹೇಳಿ ಅವ ಎಂತ ಮಾಡಿದಡ, ಹಾಗೆ ಮಧ್ಯದ ಮೀಡಿಯಂ ಇರಲಿ ಹೇಳಿ ಹೇಳಿದಳ. ಮತ್ತೆ ತಂದು ಕೊಟ್ಟ. ಅದಕ್ಕೆ ಫ್ಲೇವರ್ ಎಂತ ಹಾಕಿ ಕೊಳ್ಳಿ ಕೇಳಿದವಡ, ಎಂತ ಕೇಳಿದವಡ.
ಇರ್ಲಿ ಹೇಳಿದೆ.
ಹಾ, ಇರ್ಲಿ ಹೇಳಿದವಡ. ಎಂತ ಹೇಳಿದ?
Chocolate, chocolate, chocolate.
Chocolate flavour ತಕೊಂಡವಡ ಅಂತ. ಮತ್ತೆ ತಂದು ಮಡಗಿದವಡ.
ಬಿಲ್ಲುಗೆ.
ಅದು 400 ml ನಷ್ಟು ದೊಡ್ಡ ಇದೆ ತಡ. ಅದರ ನೋಡಿ ಇವಕ್ಕೆ ತಲೆ ಸೆಳೆಯೋದು ಬಿಟ್ಟು ಬೇಗರ್ಲೆ ಸುರ ತಡ. ಇದರ ಹೇಗೆ ಅನು ಕುಡಿದು ಮುಗಿಸುದು ಹೇಳಿ.
ಹೋಗಲಿ, ಬಿಲ್ಲಾದ್ರೂ ಎಷ್ಟು? 400 ರೂಪಾಯಿ ಬೇಕಾ?
ಹಾಗೆ ಗೊತ್ತಾದ್ರೆ ಅಲ್ಲಿ ಕುಡಿವದ ಅವು ಎಂಗಳ ದಿನ ಒಳ್ಳೆ ಮೊಬೈಲ್ ಇಲ್ಲೇ ಇದ್ದತ್ತು, ಎನ್ನ ಈ ಬ್ಯಾಗ್ ಇಲ್ಲೇ ಇದ್ದತ್ತು, ಹ್ಯಾಂಡ್ ಬ್ಯಾಗ್ ಇಲ್ಲಿ ದಿನೋಳುದಾರು ಹೇಗೆ ಅಲ್ಲಿಂದ ಅದ್ರ. ಮತ್ತೆ ಹೆಂಗೋ ಮೆಲ್ಲಾಗಿ ಕುಡ್ದೋಡ. ನಾನು ಇಲ್ಲಿ ಗ್ರೇಷದು ಹಣ ಇವ ಒಂದು ಕಾಫಿ ಕುಡಿದು ಬತ್ತೇಳಿ ಹೇಳಿದ್ದು. ಎಷ್ಟು ಥರ ಕಾಣ್ತಿಲ್ಲ ಇವ. ನಾನು ಹೇಗೆ ಹುಡ್ಕೊಂಡು ಹೋಗ್ಪ ಇನ್ನು ನಾನು ಹುಡ್ಕೊಂಡು ಹೋದಪ್ಪಾಗ ನಾವು ಅಲ್ಲಿ ಎಲ್ಲಿದ್ದಾರೆ ಬೋರ್ಡ್ ಮಾತ್ರ ಕಾಣ್ಬೋದು. ಎಷ್ಟು ದೂರ ಇದ್ದು ಅತ್ಲಾಗ ಎಲ್ಲಿ ಹೇಳಿರ ಗೊತ್ತಿಲ್ಲನೆ. ಹುಡ್ಕೊಂಡು ಬಾವು ಅಪ್ಪಲಾಗನೆ. ಹಾಗೆ ಎಂತ ಮಾಡ್ದೆ ಪಳಗೆ ಶೆಡಪ್ಪಾಗ ಇವು ಹೀಗೆ ನೆಗೆ ತಡಕೊಂಡು ತಡಕೊಂಡು ಬರ್ತಾ ಇದ್ದವಯ್ಯ.
ಹೋಗಲಿ, ಆ ಕಾಪಿಯ ಕತೆ ಇನ್ನೂ ಇದ್ದು, ಅದಕ್ಕೆ ಸಕ್ಕರೆ ಕೂಡ ಹಾಕಿದ್ದೇವೆ ಎಲ್ಲ. ಮತ್ತೆ ಥೋಡಾ ಶುಗರ್ ಮಿಲೇಗಾ ಕೇಳಿದೆ, ಒಂದೆರಡು ಮೂರು ಪ್ಯಾಕೆಟ್ ಕೊಟ್ಟ. ಮೂರು ಪ್ಯಾಕೆಟ್ ಹಾಕಿ ಕೂಡ ಅವು ಸಿಹುಳಿ ಆಯ್ತಿಲ್ಲ, ಎರಡರ ಸರಿಯಾಗಿ ಮುಟ್ಟಿದ್ದಿಲ್ಲ ಹೇಳಿ. ಅಂತೂ ಕುಡಿಯೋಕೆ ಕುಡಿದೆ, ಮತ್ತೆ ಪೂರ ಕುಡ್ದು ನಾನು. ಅದು ಹಿಡಿತಿಲ್ಲ, ಹೊಟ್ಟೆ ಜಾಗ ಬೇಕಷ್ಟು ಕುಡಿಯಲ್ಲ. ಒಂದು 350 ರೂಪಾಯಿದೆಲ್ಲ ಕುಡ್ದಿಪ್ಪೆ, 50 ರೂಪಾಯಿದು ವೇಸ್ಟೇ. ಮತ್ತೆ ಬಿಟ್ಟಿಗೆ ಎದ್ದಕ್ಕೆ ಬಂದೆ.
1 ಕೆಜಿ ಅಡಿಕೆ ಪುಸ್ಕ ಒಂದು ಕಪ್ ಕಾಪಿಗೆ ಬೇಕಾಗಿ.
1 ಕೆಜಿ ಅಡಕೆ ಹೋಗ್ತದೆ. ನಂಗೆ ಸಣ್ಣಕ್ಕೆ ತಲೆ ಸೆಳಿತುಳ್ಳಿ ಕಾಫಿ ಕುಡಿಯಲು ಹೋಗಿ ಈಗ ಸಣ್ಣಕ್ಕೆ ಜ್ವರವೇ ಶುರು ಆಯ್ದಾಳೆ ಸಂಶಯ ಕಾಣ್ತಾ ಇತ್ತು.